ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ನೀವೀಗ ನೋಡ್ತಾ ಇದ್ದೀರಿ ಸಿದ್ದಾಪುರ ತಾಲೂಕಿನ ಹೊಸೂರಿನ ಪುಟ್ಟಪ್ಪನ ಕೆರೆ. ಪುಟ್ಟಪ್ಪ ಅನ್ನುವರ ಹೆಸರಿನಲ್ಲಿ ಅಥವಾ ಪುಟ್ಟಪ್ಪನಿಂದ ನಿರ್ಮಾಣ ಆಗಿರುವಂಥ ಈ ಕೆರೆ ಬಹಳ ಮಹತ್ವವುಳ್ಳಂಥದ್ದು. ಯಾಕಂತಂದರೆ ಸಿದ್ದಾಪುರ ಒಂದು ದೊಡ್ಡ ಗುಡ್ಡದ ಮೇಲಿರುವಂತಹ ಒಂದು ನಗರ. ಈ ನಗರಕ್ಕೆ ನೀರು ಪೂರೈಸುವಂತಹ ಮೂಲಗಳು ಅಂದರೆ ಈಗ ನೀರು ತರ್ತಾ ಇರುವಂಥದ್ದು ಬಹಳ ದೂರದಿಂದ. ಆದರೆ ಬಹಳ ವರ್ಷಗಳಿಂದ ಸಿದ್ದಾಪುರಕ್ಕೆ ತಾಕ್ಕೊಂಡಿರುವಂಥ ಹಣಜಿಬೈಲು, ಮುಗ್ದೂರು, ಹಾಳದಕಟ್ಟ ಹಾಗೂ ಕೊಂಡ್ಲಿ ಈ ಭಾಗಕ್ಕೆಲ್ಲ ಕುಡಿಯುವ ನೀರನ್ನು, ಬಳಕೆಯ ನೀರನ್ನು ಕೊಡ್ತಾ ಇರುವಂಥದ್ದು ಈ ಪುಟ್ಟಪ್ಪನ ಕೆರೆ. ಈ ಪುಟ್ಟಪ್ಪನ ಕೆರೆ ಇರೋ ಕಾರಣಕ್ಕೆ ಇಲ್ಲಿ ಅಂತರ್ಜಲ ವೃದ್ಧಿಯಾಗ್ತಾ ಇದೆ. ಈ ಕೆರೆ ಜೊತೆಗೆ ಇಲ್ಲಿ ಇನ್ನೂ 3-4 ಕೆರೆಗಳಿದ್ದಾವೆ. ಆದರೆ ಇದು ಸ್ವಲ್ಪ ದೊಡ್ಡ ಕೆರೆ ಮತ್ತು ಸ್ವಲ್ಪ ಕೇಂದ್ರ ಸ್ಥಾನದಲ್ಲಿ ಇರುವಂಥದ್ದು. ಇದು ಸಾಗರ ರಸ್ತೆಯಿಂದ, ಅಂದರೆ ಹೊಸೂರಿನ ಸಾಗರ ರಸ್ತೆಯಿಂದ ಹೊರಟು ನಂತರ ನಗರಕ್ಕಿಂತ ಹೊರಗಡೆ ಹಣಜಿಬೈಲ್ ಮೂಲಕ ಆಮೇಲೆ ಕಣಸೆ ಹೊಳೆಯನ್ನು ಸೇರ್ತಾ ಮುಂದೆ ವರದಾ ನದಿಯನ್ನು ಸೇರಿಕೊಳ್ಳುತ್ತೆ. ಸೊ ಈ ಕೆರೆ ಇರೋದರಿಂದ ಸಿದ್ದಾಪುರದ ಜನಜೀವನಕ್ಕೆ ನೀರು ಮತ್ತು ಇಲ್ಲಿಯ ಅಂತರ್ಜಲಕ್ಕೆ ಕೂಡ ಅನುಕೂಲ ಆಗ್ತಾಯಿದೆ. ನಾವು ಇವತ್ತು ಪರಿಸರದ ಬಗ್ಗೆ, ಕೆರೆಯ ಬಗ್ಗೆ, ಜಲ ಸಂರಕ್ಷಣೆ ಬಗ್ಗೆ ಮಾತುಗಳನ್ನು ಆಡ್ತೇವೆ. ಆದರೆ ವಾಸ್ತವವಾಗಿ ಇವುಗಳೆಲ್ಲವುಗಳನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಬಹಳ ಬದ್ಧತೆಯಿಂದ ಮಾಡುವಂತಹ ಅನಿವಾರ್ಯತೆ ಇದೆ. ಹಾಗಾಗಿ ನಾವು Samaajamukhi ಸಮೂಹ, Samaajamukhi.net Facebook page, Samaajamukhi.net web news, Samaajamukhi news ಮತ್ತು Samaajamukhi YouTube ಚಾನಲ್ಗಳಲ್ಲಿ ನಾವು ಪರಿಸರ, ಕೆರೆ, ಜಲ ಸಂರಕ್ಷಣೆ ಹಾಗೂ ಸಾಮಾಜಿಕ ವಿಚಾರಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇಲ್ಲಿಯ ಈ ಪರಿಸರವನ್ನು ಉಳಿಸುವ ಹಿನ್ನೆಲೆಯಲ್ಲಿ ಒಂದು ಕಿಂಚಿತ್ ಕಾಳಜಿಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಮಿತಿಯಲ್ಲಿ ಪರಿಸರವನ್ನು ಸಂರಕ್ಷಿಸುವ ಹಿನ್ನೆಲೆಯಲ್ಲಿ ಜಲ ಸಂರಕ್ಷಣೆ, ಕೆರೆ ಸಂರಕ್ಷಣೆಗೆ ಕೈ ಜೋಡಿಸಿ ಮತ್ತು ಈ ಪರಿಸರವನ್ನು ನಿತ್ಯ ನಿರಂತರ ಹಸಿರು, ಸಮೃದ್ಧ ಇರುವ ಹಿನ್ನೆಲೆಯಲ್ಲಿ ಸಹಕರಿಸಿ ಅಂತ ಕೇಳ್ಕೊಳ್ತೀವಿ. ಧನ್ಯವಾದಗಳು.